ನಿಜವಾಗ್ಲು ನೀನು ನಾನು ಎಷ್ಟರ ಮಟ್ಟಿಗೆ ಪ್ರಯಾಸ ಪಡಬೇಕು. ಇಹಲೋಕ ಬೇಕಾದ ಮದುವೆ ಏನು ಬಟ್ಟೆಗೆ, ಹೊಟ್ಟೆಗೆ, ಮನೆಗೆ ಅದು ಮಾತ್ರ ನಾವು ಪ್ರಯಾಸ ಪಡ್ತಾ ಇದ್ದೀವಿ. ಹಲ್ಲೆಲೂಯಾ. ಯಾಕಂದ್ರೆ ನಮ್ಮ ಆತ್ಮೀಯ ಜೀವನದಲ್ಲಿ ಅಲಂಕರಿಸಿಕೊಳ್ಳಕ್ಕೆ ಬಹಳ ರೀತಿಯಾಗಿ ನಾವೇನು ಮಾಡ್ಬೇಕಂತೆ, ಪ್ರಯಾಸ ಪಡಬೇಕು, ಅದಕ್ಕೆ ಹುಡುಕಬೇಕು. ಹೇಗೆ ಹುಡುಕಬೇಕು? ಪ್ರಾರ್ಥನೆ ಪೂರ್ವಕವಾಗಿ ಒಂದು ವಾರ ಕೂಡ ನಾನು ತಪ್ಪಿಸದ ದೇವ್ರ ಸನ್ನಿಧಾನ ಹೋಗಬೇಕು. ಅದು ಕರ್ತನ ಪರಿಶುದ್ಧ ದಿನವಾಗಿದೆ. ನನ್ನ ಕುಟುಂಬ ಪೂರ್ವಕವಾಗಿ ನಾನು ಹೋಗಬೇಕು. ಅವಾಗ ನಾನು ದೇವ್ರ ಮುಖ ನೋಡ್ಕೊಳ್ತೀನಿ. ಅವಾಗ ಪರಮಾನಂದ ನನ್ನಲ್ಲಿ ಬರುವಂಥದ್ದಾಗಿದೆ. ಅವಾಗ ಕರ್ತನಲ್ಲಿ ನನ್ನ ಹೃದಯ ಹಿಗ್ಗುವಂಥದ್ದಾಗಿದೆ. ಅವಾಗ ನನ್ನ ವಿಜ್ಞಾಪನೆ ದೇವರು ಕೇಳುತ್ತಾನೆ. ಅವಾಗ ನಾನು ಶುದ್ಧೀಕರವಾಗುತ್ತೇನೆ. ಅವಾಗ ಏನು ಜಕ್ಕಯ್ಯನ ಮನೇಲಿ ಬಂದಿಂದ ರಕ್ಷಣೆ, ಸಂತೋಷ, ಸಮಾಧಾನ, ಬಿಡುಗಡೆ ನಮ್ಮ ಒಬ್ಬೊಬ್ಬರ ಕುಟುಂಬದಲ್ಲಿ ಬರುವಂಥದ್ದಾಗಿದೆ ಹೇಳಿ ತಿಳಿದುಕೊಂಡು ನಾವು ಕರ್ತನಲ್ಲಿ ಏನ್ ಮಾಡ್ಬೇಕಂತ ದಿನನಿತ್ಯಲೂ ದೇವರ ಸನ್ನಿಧಾನ ದೇವರಿಗೆ ಮೆಚ್ಚಿಕೊಳ್ಳವಳಾಗಿ ಮೆಚ್ಚಿಕೊಳ್ಳುವನಾಗಿ ನಾವು ಜೀವಿಸಬೇಕು. ಯಾಕಂದ್ರೆ ದೇವ್ರು ನಮ್ಮನ್ನು ನೋಡುತ್ತಾನೇ ಇದ್ದಾನೆ. ನಮ್ಮ ಹೆಜ್ಜೆ ಇಂಚು ಬೈ ಇಂಚು ನೋಡುತ್ತಾನೇ ಇದ್ದಾನೆ. ನೀನು ಎಲ್ಲಿ ಕುತ್ಕೊಳ್ತಿ, ಎಲ್ಲಿ ಎದ್ದೊಳ್ತಿ, ಏನು ಮಾತಾಡ್ತಿ. ಅದಕ್ಕೆ ಅಲ್ಲಿ ನಾವು ವಾಕ್ಯ ಹೇಳಿಲ್ಲ, ನಮ್ಮ ನಾಲಿಗೆ, ನಮ್ಮ ತುಟಿ ಎಲ್ಲ ಶುದ್ಧಿ ಆಗಬೇಕು. ನಮ್ಮ ಕರಳು, ನಮ್ಮ ಕೈ, ನಮ್ಮ ಬೆರಳು ಶುದ್ಧಿ ಆಗಬೇಕು. ಅದೆಲ್ಲ ದೇವರು ಇಷ್ಟಪಡುತ್ತಾನೆ.